ಮಧುಗಿರಿ ತಾಲೂಕು ಕಸಬಾ ಹೋಬಳಿ ಮರುವೇಕೆರೆ ಗ್ರಾಮದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಪಶು ಚಿಕಿತ್ಸಾಲಯ ನೂತನ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿದ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ಮಾತನಾಡಿ, ನಾಗರಾಜ್ ಶೆಟ್ಟಿ, ನಾರಾಯಣ ಶೆಟ್ಟಿ ಇಬ್ಬರ ಕುಟುಂಬ ಮರುವೇಕೆರೆ ಗ್ರಾಮದ ಸಾರ್ವಜನಿಕರ ಆಸ್ಪತ್ರೆಗೆ ಎರಡು ಎಕರೆ ಜಮೀನು ಕೊಟ್ಟಿರುವುದು, ಪಶು ಆಸ್ಪತ್ರೆಗಾಗಿ ಹತ್ತು ಗುಂಟೆ ಜಮೀನನ್ನ ಪಶು ಇಲಾಖೆಗೆ ಹಸ್ತಾಂತರ ಮಾಡಿರುವುದು ಬಹಳ ಸಂತೋಷದ ವಿಚಾರ. ಇಂತಹ ದಾನಿಗಳು ನಮ್ಮ ತಾಲೂಕಿನಲ್ಲಿರುವುದು ನಮ್ಮ ಪುಣ್ಯ. ನಾರಾಯಣ ಶೆಟ್ಟರು ನೂರು ವರ್ಷದ ಹುಟ್ಟುಹಬ್ಬವನ್ನ ಇದೇ ಜಾಗದಲ್ಲಿ ಮಾಡುವುದಾಗಿ ಆಶ್ವಾಸನೆಯನ್ನ ನೀಡಿದರು. ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉಪ ವಿಭಾಗಾಧಿಕಾರಿ ಕೊಟ್ಟೂರು ಶಿವಪ್ಪ, ತಾಲೂಕು ದಂಡಾಧಿಕಾರಿ ಶಿರಿನ್ ತಾಜ್, ಮಧುಗಿರಿ ಪುರಸಭೆ ಅಧ್ಯಕ್ಷ ಲಾಲಪೇಟೆ ಮಂಜುನಾಥ್, ತುಮಕೂರು ತುಮಲ್ ನಿರ್ದೇಶಕ ನಾಗೇಶ್ ಬಾಬು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಲಕ್ಷ್ಮಣ್, ಯೋಜನಾಧಿಕಾರಿ ಮಧುಸೂದನ್, ಮರುವೇಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿಚಂದ್ರನ್, ಬಿಒ ಹನುಮಂತರಾಯಪ್ಪ, ಶಾಲಾ ಕಟ್ಟಡ ಗುದ್ದಲಿ ಪೂಜೆ. ರಂಗಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಹದಿನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷದ ಕಾಮಗಾರಿ ಹಾಗೂ ಬಡವನಹಳ್ಳಿಯಲ್ಲಿ ಪಶು ಆಸ್ಪತ್ರೆ ಸುಮಾರು ಐವತ್ತು ಪಾಯಿಂಟ್ ಐದು ಲಕ್ಷದ ಕಾಮಗಾರಿಯನ್ನ ಗುದ್ದಲಿ ಪೂಜೆಯನ್ನ ಎಂಎಲ್ಸಿ ರಾಜೇಂದ್ರ ರಾಜಣ್ಣನವರು ಚಾಲನೆಯನ್ನ ನೀಡಿದರು.
ಬಹಳ ಹಿರಿಯರು ನಾಗರಾಜ್ ಶೆಟ್ಟಿಯವರು ಮತ್ತೆ ನಾರಾಯಣ್ ಶೆಟ್ಟಿಯವರು. ಈ ಒಂದು ರಾಜ್ಯದಲ್ಲಿ ಒಂದು ಈ ತರ ವ್ಯಕ್ತಿತ್ವವನ್ನ ಇಟ್ಕೊಂಡಿರುವಂತವ್ರು ಬಹಳ ಕಡಿಮೆ. ಸೊ ಅಂತ ಸಾಲಿನಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ಮರುವೇಕೆರೆಯಲ್ಲಿ ಈ ಒಂದು ಗ್ರಾಮದಲ್ಲಿ ಇಂಥ ವಿಶಾಲವಾದಂತ ಮನಸ್ಸನ್ನ ಇಟ್ಕೊಂಡು ಈಗಾಗಲೇ ಎರಡು ಎಕರೆಯಷ್ಟು ಜಾಗವನ್ನ ಅದೇ ನಮ್ಮ ಅಲ್ಲ ಹೇಳ್ತೀನಿ, ಪಶು ಇಲಾಖೆ ನಮ್ಮ ರೆಡ್ಡಿಯವ್ರು ಹೇಳ್ದಂಗೆ ಮನುಷ್ಯ ಆಸ್ಪತ್ರೆ ಅಲ್ಲಲ್ಲ, ಈ ವೆಟರ್ನರಿ ಡಾಕ್ಟರ್ಗಳು ಹೆಂಗೆ ಅಂದ್ರೆ ಮನುಷ್ಯರು ಮತ್ತೆ ಪ್ರಾಣಿಗಳು ಅಂತ. ಅದರಿಂದ ಅವರು ಈ ಮನುಷ್ಯರು ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ ಈಗಾಗಲೇ ಅದು ಈ ಭಾಗವಂಥದ್ದು. ಮತ್ತೆ ಇವತ್ತು ಹತ್ತು ಗುಂಟೆಯಷ್ಟು ಜಾಗವನ್ನ ಪಶು ಇಲಾಖೆಗೆ ಹಸ್ತಾಂತರ ಮಾಡಿರುವಂಥದ್ದು. ಈ ಭಾಗದ ಮುಖಂಡರು ಬಹಳ ದಿನದಿಂದ ಆ, ಹತ್ತು ಗುಂಟೆ ಜಾಗ ಕೊಡ್ತಾ ಇದ್ದಾರೆ. ಬಹಳ ಹಿರಿಯವರು. ಆದಷ್ಟು ಬೇಗ ಅಲ್ಲಿ ಆ, ಅನುದಾನವನ್ನ ಕೊಡಿಸ್ಬೇಕು. ಮತ್ತೆ ಅವರಿದ್ದಂಥ ಸಂದರ್ಭದಲ್ಲೇನೆ ಇಲ್ಲಿ ಶಂಕುಸ್ಥಾಪನೆ ಆಗಬೇಕು, ಮತ್ತೆ ಬಿಲ್ಡಿಂಗ್ ಅನ್ನ ಉದ್ಘಾಟನೆ ಮಾಡಬೇಕು ಅಂತೇಳಿ ಬಹಳ ದಿನದಿಂದ ನಾಗೇಶ್ ಬಾಬು ಅವರು, ನಮ್ಮ ಮರಿಯಣ್ಣವರು, ಎಲ್ಲ ಫಾಜಿಲ್ ಅವರು, ಎಲ್ಲ ಮುಖಂಡರು ಬಹಳ ದಿನ ಆ, ಕೇಳ್ತಿದ್ದಾರೆ.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ ಒಂಬತ್ತು ಐದು ಮೂರು ಐದು ನಾಲ್ಕು ಒಂದು ನಾಲ್ಕು ಎರಡು ನಾಲ್ಕು.